ಪ್ಯಾಂಟ್ ಬಿಚ್ಚೋದಲ್ಲ, ಕೆಡಿಸಿ ಬಿಚ್ಚಿಸ್ತೀನಿ ಈಗ. ನ್ಯೂಸಲ್ಲೆಲ್ಲ ಹಾಕಿಸ್ತೀನಿ, ನ್ಯೂಸಲ್ಲಿ ಹಾಕಿಸ್ತೀನಿ ಈಗ. ನರಸೀಪುರದಲ್ಲಿ ಒಬ್ರು ಕಟ್ಬಾರ್ದು ಹಂಗ್ ಮಾಡ್ತೀನಿ. ಹಾ, ನರಸೀಪುರದಲ್ಲಿ ಒಬ್ರು ಕಟ್ಬಾರ್ದು. ಪ್ಯಾಂಟ್ ಬಿಚ್ಕೊ, ನೀನ್ ಗಂಡ್ಸಾಗಿದ್ರೆ ಸ್ಟೇಟ್ಮೆಂಟ್ ಕೊಡು. ಕೈ ಏ ಗುಡ್ಸಟ್ಟಿ ಮುಂಡ ಸರಿ ಇಲ್ಲ.
ನಿಮ್ಮ ಮನೆಗೆ ಹೋಗಿ ನಾನು ಗಂಡಸಲ್ಲ ಪ್ಯಾಂಟ್ ಬಿಚ್ಕೊಡ್ತೀನಿ.
ಈ ಗುಡ್ಸಟ್ಟಿ ಅಲ್ಲೆಲ್ಲ ಹೇಳ್ತಾಳೆ, ಮಿಣ್ಗಾರ್ ಗುಡ್ಸಟ್ಟಿ ಇವ, ಈ ಗುಡ್ಸಟ್ಟಿ ಇವ ಅಲ್ಲಿ ಇಲ್ಲಿ ಹೋಗಿ ಹೇಳ್ತಾಳೆ.
ಆಮಯ್ಯ ಆಯಾ ಕ್ಯಾ ಬೋಲೆ ಆಸಿನೆ?
ಅಯ್ಯೋ, ನಿಮ್ ಗಂಡ್ಸಾಗಿದ್ರೆ ಸ್ಟೇಟ್ಮೆಂಟ್ ಕೊಡು ಕೈಜಿ.
ಹಾ
ನೈ ನೈಸೋ ನಿಂದ ಅಂತ ಜನ್ಮ ಇಂಥ ಜನ್ಮ ಕತ್ತ. ಏ ಗಂಡ್ಸಾಗಿದ್ರೆ ಸ್ಟೇಟ್ಮೆಂಟ್ ಕೊಡು ಕಾಯ್ತು ಬಲ್ರ ಪ್ಯಾನ್ ಬೀಸ್ ತೋರಿಸ್ಲಾಕ ಕ್ಯೂ ಕರ ಸಾಮ್ನೆ ಕೊಡ್ತಕೋ.
ಹಾ
ಅದೆಲ್ಲ ಹೇಳೋಣ
ಏ
ಸರ್, ನಾವಲ್ಲ ಸರ್,
ನೀವು ಒಂದ್ ನಿಮಿಷ
ಹಾಕಿಸ್ತೀನಿ ನಿನ್ಗೆ, ಹೋಗು.
ಸರ್
ಕಿರ್ರಿ ಕಿಚ್ಬೇಡ್ರಿ ರೀ.
ಹಾ, ನಿಮ್ದ ನೋಟಿಸ್ ಕೊಡು.
ಏನ್ ಮಾಡ್ಬೇಕಂತ ನೀವು ನೋಟಿಸ್ ಕೊಡ್ಬೇಕಿತ್ತು ಅವ್ರಿಗೆ, ಅದೆಲ್ಲ ಮಾತಾಡಬೇಕು.
ತಿಕ್ತಲ್ ದಮ್ಮಿದ್ರೆ
ಅವ್ರಿಗೆ ಏನಕ್ಕೆ ಬೈಯೋದು ನೀವು?
ಸರ್ ಬೈಯೋದಲ್ಲ
ದಮ್ಮಿದ್ರ ತಿಕ್ತಲಿ ನೋಟಿಸ್ ಕೊಡು.
ಯಾರ್ಯಾರು ಏನಕ್ಕೆ ಬೈತೀರಾ?
ನಮ್ ಸಬ್ಸಿಡಿ
ಯಾರ ಮನೆಗಾದ್ರೂ ಯಾಕೆ ಬೈತೀರಾ?
ಯಾರು
ಲಾಖೋं के ರೂಪಾಯಿ ಹಾಕೋ हमारे ಸಬ್ಸಿಡಿ ಹಾಕೋ ही ಪೂರ ನಿಂಗ್ಲೀಸೋ ಇನ್ನು
ಬೈತೀರಂತಲ್ಲ. ಏ ಕ್ಯಾಮ ಗಾಲಂದಿ ಹಾಸಿನೇ ಇಲ್ಲಿ
ಅಲ್ಲಿ ಕೇಳಿ ಸರ್,
ಬೋಲೋ ಗಾಲಂದಿ ನೀನು
हमारे. ಹ್ಞೂ ಗಾಲಿ ದಿಯಾ ನಿನ್ ಯೋಗ್ಯತೆ ಬೇಕಾರ ಎರಡು ವರ್ಷ
ಕೇಳಿ ಅಲ್ಲಿ. ಸುಮ್ಮನೆ ಇರಮ್ಮ ನೀನು
ಅದೆಲ್ಲ ಮಾಡಬೇಡಿ.
ಆಗ್ಲಿ ತಗ ನೀನ್
ಸರ್.
ನೋಟಿಸ್ ಕೊಡಿ,
ನೀವು ಸರ್ ಕೇಳಿ ಸರ್, ನೀವು ಏನು ಸರ್, ನೀವು
ಸತ್ತೋಗ್ಬೇಕಂತೆ. ಕೋಳಿ ಮಗ ಅನ್ನೋದು
ನೋಟಿಸ್ ಕೊಡಿ.
ನೋಟಿಸ್ ಇರ್ಲಿ, ಅವ್ರಿಗೆ ಸ್ವಲ್ಪ ಹೇಳಿ,
ಅವ್ರು ಹೋಗಿ ನೀವು ಬೈಯೋದು,
ಸಾಯ್ಬೇಕಂತೆ. ನಮ್
ಅವ್ರಿಗೆ ಹೇಳಿ,
ಅದೋಗ ಪ್ಯಾಂಟ್ ಬಿಚ್ಚೋದು
ಸಬ್ಸಿಡಿ ದುಡ್ಡೆಲ್ಲ ಕಳ್ ಸಂಘ ಇದು, ಬಡ್ಡಿ ದಂಧೆ ಸಂಘ, ನಮ್ ದುಡ್ಡೆಲ್ಲ ನುಂಗಿರೋ ಸಂಘ ಇದು.
ಬೈಯೋದಲ್ಲ ಸರ್. ಏನು ಇದಿಲ್ವಾ ಸರ್? ಆಯ್ತು ನೋಡೋಣ.
ಹಾ, ಕಳ್ ಸಂಘ ಇದು, ಕಳ್ ಸಂಘ.
ಸರ್ ಇದು
ಬಡ್ಡಿ ಮಕ್ಳು ನಮ್ ಸಬ್ಸಿಡಿ ಎಲ್ಲ ನುಂಗಿರೋ ಬಡ್ಡಿ ಮಕ್ಳು ಇವರು.
ಸರ್
ನಮ್ ಸಬ್ಸಿಡಿ ಕೊಡಿ ಲಕ್ಷಾಂತರ ರೂಪಾಯಿ. ಏ ಚುಪ್ ಬೈಠೋ ಅಮ್ಮ, ಚುಪ್ ಬೈಠೋ ತುಮೆ,
ನಿಮ್ ಲೆಕ್ಕ ನಿಮ್ ಲೆಕ್ಕ ಹೆಂಗ್ ಗೊತ್ತಾ? ಯಾರು ಇಲ್ದ್ರ ಟೈಮ್ ಹೋಗ್ಲೇಬಾರ್ದು.
ಚುಪ್ ಬೈಠೋ. ಹಾ ಗಂಡ್ಸ ನಿನ್ ಯೋಗ್ಯತೆಗೆ ಹಂಗೆ ಹಿಂಗೆ ಕರ. ಚುಪ್ ಬೈಠೋ ಬಲ್ಖಿಸ್ ತುಮೆ,
ಈಗ ಹೋಗಿ
ಸುಮ್ಮನೆ ಸರ್ ನೀವು.
ಚುಪ್ ಬೈಠೋ ತುಮೆ, ಉಸೆ ಬರಾಬರ್ ಖರ್ಚು. ನಿನ್ ಗಂಡ್ಸಾಗಿರೋ ಸ್ಟೇಟ್ಮೆಂಟ್ ಕೊಡು ಕತ್ತ ಪ್ಯಾಂಟ್ ಬಿಟ್ಟು ತೋರಿಸ್ಲಾಕತ್ತ.
ಯಾರಿದ್ರೆ ಹೋಗ್ಬಾರ್ದು. ಏ ಕೋನ್ ಬಿ ಆಯ್ತು ಸಬ್ ಕೋನ್ ಬಿ ಬರತ್ ಮನೆ ಭೇಜ್ ಡಾಲೋ.
ಹಾ,
ಹಾ
ಏ ಮರ ಗಂಡ್ಸಿ ಇಲ್ಲ ಅಂದ್ರೆ ನೀವು ಹೋಗ್ಬೇಡಿ, ಆಚೆಯಿಂದ ನಿಂತ್ಕೊಂಡು ಹೋಗಿ.
ಸರ್, ಗಂಡು ಸರ್,
ನಿನ್ನ ಜಾಗ ಪ್ಯಾಂಟ್ ಖೋಲ್ತಿಂಗ ಗಲತ್ ಬಾತು.
ಸುಮ್ಮನೆ ಇರಿ ಸರ್, ಸುಮ್ಮನೆ ಇರಿ ಸರ್.
ಪ್ಯಾಂಟ್ ಬಿಟ್ಟು
ಅವ್ರು ಎಷ್ಟು ಅಂತ
तुम सुनले पड़ो लोगो.
ತೋರಿಸ್ಲಾ ಅಂತಲೇ ಸೂಳೆ ಮಗ, ಸೂಳೆ
ಒಂದು ಒಂದು ಗಂಟೆ ವಿಡಿಯೋ ಮಾಡೋರು ಅವರು.
ಏನ ಈ ವಿಡಿಯೋ ಇಲ್ಲ, ಅವನ ಟಿವಿ ಕರ್ಕೊಳ್ಳಿ.
ಮಗ. ವಿಡಿಯೋ ಈಗ news ಅಲ್ಲಿ ಹಾಕಿಸ್ತೀನಿ,
ನಾನು ಹೇಳ್ತಿರೋದು ಆ ಮಾತುಗಳು
ಒಂದು ಗಂಟೆ ಅವ್ರಿಗೆ ಸ್ವಲ್ಪ ಬುದ್ಧಿವಾದ ಹೇಳಿ ಸರ್, ಬುದ್ಧಿವಾದ ಹೇಳಿ ಅಣ್ಣ.
ಪೇಪರ್ ಅಲ್ಲಿ news ಅಲ್ಲೆಲ್ಲ ಹೇಳ್ತೀನಿ. ಏ ಹೋಗೆ ನೀನು,
ಸರ್,
ಮಾತಾಡಿ.
ಹೋಗೆ ತಿಕ್ಕ ಮುಚ್ಕೊಂಡು.
ನೀವು ಕರೆಕ್ಟಾಗಿ ಅವ್ರಿಗೂ ಸ್ವಲ್ಪ
ನೀನ್ ಯಾಕೆ ಕರಿಯಕ್ ಕರಿಯಕ್ ಬಂದ್ಯಾ?
ಇನ್ನು
ಅವ್ರಿಗೂ ಬುದ್ಧಿವಾದ ಹೇಳಿ
ನಮ್ ಸಬ್ಸಿಡಿ ದುಡ್ಡೆಲ್ಲ
ಇನ್ನು
ಮೇಡಮ್.
ನುಂಗವ್ರೆ.
ನೀವು ಅವ್ರಿಗೂ ಸ್ವಲ್ಪ ಬುದ್ಧಿವಾದ ಹೇಳ್ಬೇಕು.
जाको तो मैं लिखो दे, मैं बोलता हूँ कांदे ना लगो जाको लिखो दे ना बोले
ಹಾ ಹಾ, ಇವನ್ ವಿಡಿಯೋ ಮಾಡಿದ್ದೀನಿ ಅಲ್ಲ, ಎಲ್ಲ
ಹಾ ಮಾಡಿ ಅಮ್ಮ,
जाओ बोले जाओ जाओ.
ಎಲ್ಲ ವಿಡಿಯೋ ಮಾಡಿದ್ದೀನಿ,
ನೀವೆಲ್ಲ ಮಾಡ್ಕೊಂಡು ಕಳ್ಸಿ ಅಮ್ಮ.
ಯಾವತ್ತೂ ಹೋಗಿ ಪ್ಯಾಂಟ್ ಬಿಸ್ತೀನಿ
ಕೊಡ್ತೀನಿ ನಿನ್ಗೆ.
ಸರ್ ನೀವು
ಚಡ್ಡಿ ಬಿಸ್ತೀನಿ ಅವೆಲ್ಲ
ಹಾ,
ಸರ್ ನೀವು ಸುಮ್ಮನೆ ಇರಿ ಸರ್.
ಹೇಳ್ಬಾರ್ದು ನೀವು
ಅದೇ ತಾನೇ ಧರ್ಮಸ್ಥಳ
ನೀವು ಹೆಣ್ಣು
ಹೆಣ್ಮಕ್ಳು ಮನೆಗೆ ಹೋಗಿ.
ಸಂಘದಾಗೆ ತುಮಿ ಈಗ ಬಂದ್ ಬಲ್ಲೆ ವಿಡಿಯೋ ಕರೀನ.
ಮಕ್ಳಿಗಲ್ಲ ಯಾಕೆ ಮೇಡಮ್? ನಾವು ಅವ್ರ ನಾವು ಸುಮ್ಮನೆ ನೀವು ಎಲ್ಲ ಇದು ಮಾಡಬೇಡಿ ಮೇಡಮ್.
ನೀನ್ ಗಂಡ್ಸಾಗಿದ್ರೆ ಸ್ಟೇಟ್ಮೆಂಟ್ ಕೊಡು ಕಥ ಪ್ಯಾಂಟ್ ಬಿಟ್ಟು ತೋರಿಸ್ಲಾ ಅಂತಾನೆ.
ಮೇಡಮ್ ಸುಮ್ಮನೆ ಇರಿ ಮೇಡಮ್.
ಹಾ, ತುಮೆ ಕೈಗೆ ಬಂದ್ ಬಲ್ಲೆ ಸುವರ್
ಹಾ
ಏ ತಿರುಗಿ ಅಂದ್ರೆ ಯಾಕೋ ಗಾಲ ಅಂದೇನೋ
ಚುಪ್ಪ ಚುಪ್ ಬೋಲಲ್ ಚು
ಹಾ
ಮರ್ಯಾದೆಯಿಂದ ಬರ್ಬೇಕು,
ಇವಳು ತಾವ್ ಬಿಚ್ಚಿಸ್ತಾನೆ.
ಸರ್, ಮರ್ಯಾದೆಯಿಂದ
ಮಾತಾಡಬೇಕು.
ಹಾ,
ಬಂದಿದ್ದು ನಮ್ಮ ಮರ್ಯಾದೆ ಇವರು ಇದು ಮಾಡ್ಬಿಟ್ರೆ ನಾವೇನು
ಇಲ್ಲಿ ಹೇಳ್ದ ಇವರು.
ಏ ನಿನ್ನ ಎದುರ್ಗ ಅನ್ನಿಲ್ವಾ
ಮರ್ಯಾದೆ ಇಲ್ದೇನೆ ಸರ್?
ಒಂದ್ ಹೆಣ್ಣಿಗೆ ಹಂಗೆಲ್ಲ
ಪ್ಯಾಂಟ್ ಬಿಚ್ಚಿ
ಸರ್
ಹೇಳ್ಬಾರ್ದು
ತೋರಿಸ್ಲಾ ಅಂತ?
ಸುಮ್ಮನೆ ಅವ್ರಿಗೆ ಹೇಳಿ ಸರ್, ಸ್ವಲ್ಪ ಬುದ್ಧಿವಾದ
ಹಾ,
ನೋಡಿ.
ಹೇಳಿ ಸರ್,
ಹೇಳ್ತೀನಿ ರೀ,
ಬುದ್ಧಿವಾದ ಏನು ನಿನ್ ಪ್ಯಾಂಟ್ ಬಿಚ್ಚಿ ತೋರ್ಸೋದು?
ಅವ್ರಿಗೆ ಬುದ್ಧಿವಾದ ಹೇಳಿ ಸರ್. ಆರು ಲಕ್ಷ ತಗೊಂಡಿದ್ದಾರೆ ಸರ್, ಆರು ಲಕ್ಷ ತಗೊಂಡಿದ್ದಾರೆ.
ಸೂಳೆ ಮಗ, ಸೂಳೆ ಮಗ ನಿನ್ಗೆ, ಸೂಳೆ ಮಗ ನೀನು.
ನೀವ್ ಹೆಂಗ್ ಕೊಟ್ಬಿಟ್ರಿ, ಯಾವ ಬೇಸ್ ಮೇಲೆ ಕೊಟ್ರಿ, ಅದ್ರ ಮೇಲೆ ಆಕ್ಷನ್ ತಗೊಳ್ಳಿ. ಯಾಕೆ ಬೇಡ ಅಂತಾರೆ
ಅವ್ರು ಅದನ್ನ ಏನು ಎಷ್ಟು ಮಾತಾಡ್ತಾ ಇದ್ದಾರೆ ನೋಡಿ.
ಏ ತಿಕ್ತಲ್ ದಮ್ಮಿದ್ರೆ ನೋಟಿಸ್ ಕಳ್ಸು, ನೋಟಿಸ್ ಕಳ್ಸು ಸೂಳೆ ಮಗನೇ.
ಇದು ಇದರ ನೀವು ನಿಮ್ಗೆ ಮಾತಾಡ್ಬಿಟ್ರೆ ಭಯ ಹೇಳಿ ಸರ್.
ನೀನೇನ್ ಪ್ಯಾಂಟ್ ಬಿಚ್ಚೋದು?
ಸ್ಟಾರ್ಟ್ ಮಾಡಿ ಅವರು
ನಾವ್ ಯಾವತ್ತೂ ಸ್ಟಾರ್ಟ್ ಮಾಡ್ಬಿಡು, ತಪ್ಪು ಸ್ಟಾರ್ಟ್ ಮಾಡ್ಬಾರ್ದು.
ವಿಡಿಯೋ ಪ್ರತಿ ಒಂದು ಮಾಡಿದ್ದೀನಿ.
ನಿಮ್ಮಲ್ಲಿ ಲೋಗ ಬರಬರ್ನಿ ಚಲೋ
ನಾವೇಮ ನಿನ್ ಗಂಡ್ಸಾಗಿರೋ ಸ್ಟೇಟ್ಮೆಂಟ್ ಕೊಡಕತ್ತ ಸಭಾಗೆ ಬಂದ್ ಪ್ಯಾಂಟ್ ಬಿಟ್ಟು ತೋರಿಸ್ಲಾಕಾರ
ನೋಡಿ, ಅದು ಮಾತಾಡ್ಬೋದ ಸರ್ ಅವರು? ನೀವು ಕೇಳಿ ಸರ್ ಅದನ್ನ. ಈಗ ನಿಮಗೆ ಯಾರಿಗಾದ್ರೂ ಹಂಗೆ ಅಂದ್ಬಿಟ್ರೆ ಏನ್ ಹೇಳ್ತೀರಿ ಸರ್ ನೀವು?
ಸರಿ,
ನೀವು
ನಾ ಅನ್ನಲ್ಲ.
ಗಂಡ್ಸ್ಗೆ ನೀವೇನು ನೀವು ನೀವು ಹೆಂಗ್ಸ್ನ ಕಳಿಸ್ಬೇಕು.
ನೀವು ಕೇಳಿ ಸರ್ ಅದನ್ನ.
ಹಾ, ಪ್ಯಾಂಟ್ ಬಿಚ್ತೀನಿ ಅಂದ್ರೆ
ಹೆಂಗ್ಸಿದ್ರೆ ಹೆಂಗ್ಸ್ ಮನೆಗೆ ಹೆಂಗ್ಸ್
ಸರ್, ನಾವು ಅದನ್ನ
ಬಿಚ್ಚು ರೋಡಲ್ಲಿ.
ನೀವು ಗಂಡ್ಸ್ ಬಂದ್ರೆ ಪ್ಯಾಂಟ್ ಬಿಚ್ಚಿ ಅನ್ನೋದಾ?
ಹೆಣ್ಣು ಮಕ್ಳು ಇದ್ರು ಕೇಳಿ ಸರ್.
ಏ ಬಿಚ್ಚು ಪ್ಯಾಂಟು, ಪ್ಯಾಂಟ್ ಬಿಚ್ಚು ನೀನು.
ನೀವು ಸುಮ್ಮನೆ ಸರ್. ನೀವು ನೋಡಿ ಸರ್, ಧರ್ಮ ಇರ್ಬೇಕು ಸರ್.
ನೀವು ಕೇಳಮ್ಮ,
ಅಣ್ಣ
ಏ
ನೀನು ನೀನ್ ಫಸ್ಟ್
ಸರ್, ಧರ್ಮ ಇರ್ಬೇಕು ಸರ್, ಧರ್ಮ ಇರ್ಬೇಕು ಸರ್.
ಎಂತ ಧರ್ಮ ನಿಂದು? ಹೆಂಗಸ್ರನ್ನೆಲ್ಲ ಗುಡ್ಸಟ್ಟಿರ್ ಮಡಿಕ ಮಡಿಕೊಂಡಿರೋ ಸಂಘ
ನೀವು ಸರ್, ನೀವು
ಅದೇ ಮಾತು
ನಿಂದು,
ಹೇಳಿ ಅವ್ರಿಗೆ ಹೇಳಿ.
ಹೇಳ್ತಿರೋದು ನಾನು.
ನಿಮ್ಗೆ
ಧರ್ಮ ಹೆಂಗ್ಸಿದ್ರೆ
ಗುಡ್ಸಟ್ಟಿರ್ ಸಂಘ ನಿಂದು,
ನಿಮ್ಮೆದುರು ಎಷ್ಟು ಹೇಳ್ಬಿಟ್ರು.
ಹೆಂಗ್ಸಿದ್ರೆ ಹೆಂಗ್ಸ್ ಹೋಗ್ಬೇಕು, ಗಂಡ್ಸಿದ್ರೆ ಗಂಡ್ಸ್ ಹೋಗ್ಬೇಕು.
ಗುಟ್ ಗುಡ್ಸಟ್ಟಿದಿರೋ ಸಂಘ ನಿಂದು.
ಸುಮ್ಮನೆ ಅಣ್ಣ, ಗಂಡ್ಸ ಗಂಡ್ಸ
ಫಸ್ಟ್ ಇವರೇ ಹೋಗಿರೋದು. ಏ
ಹಾ,
ಗಂಡ್ಸ ಅಂತ ಹೇಳ್ಬಿಟ್ಟು
ಜಾಮ ತುಮ್ನಾಬಿ ಅಕ್ಕಲ್ನಿ ಬೇವಾರ್ ಸಂಗನ ಜಾ ಕರಂಗ
ಏ ನೀ ಬಂದಿದ್ಯಾ? ನೀ ಬಂದಿದ್ಯಾ?
ನಾನ್ ಬರ್ತೀನಿ ಬಂದಿದ್ದು, ನಾ ಬರ್ತೀನಿ ಬಂದಿದ್ದು.
ಏ ನೀ ಬ ಒಳಗ್ ಬಂದ ಇವ್ರು ಫಸ್ಟ್ ಬಂದಿದ್ದು ಕಣ, ಹೋಗು.
ಕ್ಯಾ ಮಾಲೂಮ್ ಲೇಡೀಸ್ ಐಟಮ್ ಲೇಡೀಸ್
ಎಲ್ಲಾರು ಇದ್ರ ಕೇಳಿ
ಕೂಗಕ್ ಬಂದಿದ್ದು ನೀನು.
ಜಾನ, ಜೆಂಟ್ಸ್ ಐಟಮ್ ಜೆಂಟ್ಸ್ ಜಾನ.
ಕೇಳಿ, ಅವರು ಇದ್ದಾರೆ ಕೇಳಿ.
ಬಾದ ಹಾಗೆ.
ನೀವು सब बोलना नहीं होना गलत बोलना सब ना सुन ले ग्राउंड को
ಏ ತುಮೆ ಹಾಗೆ ಬೋಲೆ ಸೋಮ. ಏ ಪ್ಯಾಂಟ್ ಬಿಚ್ಚಕ್ ಬರ್ನಿಲ್ವಾ ಅವನು?
भैया इनो मुंह को सर का बातें करते थे, मैं उठको आगे।
ಮಾ ಸುಮ್ನಿರು, ಇಲ್ದಿರೋದ್ನೆಲ್ಲ ಯಾಕೆ ಹೇಳ್ತೀಯ?
ಏ ನಿನ್ಗೆ ಆ ದೇವ್ರು ಹಾಳು ಮಾಡ್ತಾನೆ, ಧರ್ಮಸ್ಥಳ ದೇವ್ರು ಬಡ್ಡಿ ತಿಂದು ಅಂತ ನಿನ್ಗ ಹಾಳು ಮಾಡೋದು, ನಮ್ಗ ಹಾಳು ಮಾಡಲ್ಲ.
ಅವ್ರು ಏನು ಅಂದಿಲ್ಲ ಕಣ. ಏ ಧರ್ಮಸ್ಥಳ ಹಾಳ್ ಮಾಡ್ಬಿಡಿ ಬಿಡು, ನನ್ನೇ ನನ್ನೇ ಹಾಳ್ ಮಾಡ್ಬಿಡಿ ಬಿಡು, ಆಯ್ತು ನನ್ನೇ ಹಾಳ್ ಮಾಡ್ಲಿ ಬಿಡು.
ನಮ್ ದುಡ್ಡೆಲ್ಲ ನುಂಗಿರೋದ್ ನೀವು, ನಮ್ ದುಡ್ಡು.
ಆಮೇಲೆ ಪ್ಯಾಂಟ್ ಬಿಚ್ತೀನಿ ಅನ್ಕೊ ಬಂದಿದ್ರ ಅವ್ರು, ಅವ್ರಂಗ ಅನ್ಕೊ ಬಂದಿದ್ರ?
ಏ ನಿನ್ ಗಂಡ್ಸಾಗಿದ್ರೆ ನಿನ್ ಸ್ಟೇಟ್ಮೆಂಟ್ ಕೊಡ್ಕೊತ ಪ್ಯಾಂಟ್ ಬಿಚ್ಚ ತೋರಿಸ್ಲಾಕಾರ.
ಏ ಸುಳ್ಳೆಲ್ಲ ಹೇಳ್ಬೇಡ್ರಿ ನೀವು.
ಏ ಹೋಗೋ, ಹೇಳಲಿಲ್ವಾ?
ಈಗ್ಲೂ ನಾನೇ ದೇವ್ರ ಮುಟ್ತೀನಿ ಬನ್ನಿ, ನಾನು ಅಲ್ಲೇ ಇದ್ದೆ ಬನ್ನಿ.
ಏ ಅಯ್ಯೋ ಬೋಲ್ಯಾನ, ಏ ಬೋಲೇಸೋ ನೈ ಕರಿಯ ಗುಡ್ಸಟ್ಟಿ, ಬೋಲೇಸೋ ನೈ
ಸುಮ್ನೆ ಏನಕ್ಕೆ ಹಿಂಗೆಲ್ಲ ಮಾತಾಡ್ತೀರಿ?
छोड़ो जाओ अंदर जाओ.
ಕರಿಯ ಗುಡ್ಸಟ್ಟಿ.
ಅಯ್ಯೋ ಜವಾಬ್ದಾರಿ ಬಣ್ಣ ಬನ್ನಿಂಗೆ ಹೋದ್ರ ಕರಜಿ ಬೇಡ
ಈ ಗುಡ್ಸಟ್ಟಿ ಹೇಳಿರೋದಿಲ್ಲ ಅಂತಾಳೆ.
ನೀವು ನೋಟಿಸ್
ಬೇಡಂಗೆ.
ಗುಡ್ಸಟ್ಟಿ ಮುಂಡೆ ಬೀಳ್ತಾವೆ ಏಟು
ಕೊಟ್ಟಿದ್ಮೇಲೆ ಆಕ್ಷನ್ ತಗೊಳ್ಳಿ.
ಐದು ಸರ್ ಹೋಗಿ ಈಗ ನಮ್ ಕಟ್ಬೇಕು ಕಟ್ತೀವಿ ಸರ್ ಹೋಗಿ, ಇಷ್ಟಿಲ್ಲ ಅಷ್ಟಂತ ಕಟ್ತೀವಿ ಸರ್ ಹೋಗಿ.
ನಿನ್ಗೆ. ಈಗಲ್ಲ ನೀನ್ ಸಿಕ್ತೀಯ ನೀನು, ನನಗ್ ಕೆಡಕ್ ಬೇಡ ನೀನು, ಹೊಂಟೋಗು ಮರ್ಯಾದೆಯಿಂದ.
ಯಾತಿಗೆ ಸುಮ್ಗೆ ಸರ್.
ಹೋಯ್ತಾ ಇರು, ಜಾಸ್ತಿ ಮಾಡಿದ್ರೆ ಹೊಡ್ಸ್ಕೊತೀಯ ನನ್ ಕೈಲಿ, ಈಜಾಕ್ತೀನಿ.
ए जरीना जाओ अब, ये
ಅಯ್ಯೋ
ನೀನ್ I D card ತೆಗೆದ್ ಮಡಗ್ಬಿಟ್ಟು ಪರ್ಸ್ನಲ್ ಆಗಿ ಬಾ ನಂತಕ್ಕೆ, ನಿನ್ಗೆ ಈಜಾಗ್ತಾನೋ ಇಲ್ವೋ ನೋಡು.
चले से पूरे जने के नाम बदनाम होती जाओ।
ಈಗ ಪ್ಯಾಂಟ್ ಬಿಚ್ಚಿದಿಲ್ಲ ಅಂದೆಲ್ಲ ಗುಡ್ಸಟ್ಟಿ ನೀನ್ ಬಿಚ್ಚಿಸ್ಕೋಗೆ ಮನಿಕೊಂಡು ಮನಿಕೋಗೆ ಗುಡ್ಸಟ್ಟಿ ಅಂತ ಅವನೆಲ್ಲೋ ಒಂದ್ಸತ್ ಮನ್ಗವ್ನೆ, ಅದಕ್ಕೇನೋ ಬಂದಾಳೆ ಅವ್ನ ಪರ ಮಾತಾಡಕ್ಕೆ. ನಿನ್ ಯೋಗ್ಯತೆಗೆ ನಿನ್ ಬಾಯಿಗೆ ಹುಳ ಬೀಳ. ಗುಡ್ಸಟ್ಟಿ ಅವ ಪ್ಯಾಂಟ್ ಬಿಚ್ಚಿದಿಲ್ಲ ಅಂತಿದ್ಯಲ್ಲ ಗುಡ್ಸಟ್ಟಿ ನೀನು. ದೇವ್ರ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಹಾಳು ಮಾಡ್ತಾನೆ ನಿನ್ಗೆ ಗುಡ್ಸಟ್ಟಿ. ಅದಕ್ಕೆ ನೀನ್ ಪರ್ವ ಸುತ್ತಿರೋದು, ಪರ್ವ ಸುತ್ತಿರೋದು ಅದಕ್ಕೆ ಗುಡ್ಸಟ್ಟಿ ನೀನು,
ಏ ಹೋಗಿ ಈಗ ಹೋಗಿ.
ಗುಡ್ಸಟ್ಟಿ ಮುಂಡೆ.
ಏ ಜಾ ಜಾ ಏ ಹೋಗಿ ಸರ್ ಹೋಗಿ, ಬೇರೆ
ಆ ಗುಡ್ಸಟ್ಟಿ ಬೇ ಸೂಳೆ ಮಗನೇ, ಜೋಳ್ ಹೊಡಿತೀನಿ, ಜೋಳ್ ಹೊಡಿತೀನಿ ಸೂಳೆ ಮಗನೇ ನಿನ್ಗೆ.
ಸ್ಟಾರ್ಟ್ ಮಾಡ್ಬಿಟ್ಟಿದ್ರ.
ಮೇಡಮ್ ರಾಜ್ ನೈಸ್ ಕರಿಯೇ, ಪೂರಾ वीडियो पकड़ियो मैं. हाँ news में तलाचू ना पूरा भी मैं क्या भी पूछी ನಿಮ್ಮ ಸುರೇಶು ಸಂಘ ತಕೊಂಡಿದ್ದೀವಿ ಸರ್, ಸಂಘ ಥೆರೋ ಸಂಘ ತಗೊಂಡಿದ್ದೀವಿ ಸರ್, ಬ್ಯಾಂಕ್ ಪಾಸ್ಬುಕ್ ಸ್ಟೇಟ್ಮೆಂಟ್ ಕೊಡಿ ಸರ್, ನಮ್ಮದು ಎಷ್ಟೋ ಸಬ್ಸಿಡಿ ಬಂದೈತೆ ಕೃಷ್ಣ, ಕೊಡು ಅಂತ ಅಂದಮೇಲೆ ಕೊಡ್ಬೇಕು ತಾನೆ. ಈಗ ನಾನು ಏನು ಕೇಳಿದೆ ಗೊತ್ತಾ, ಬಂದರು ನಮ್ಮ ಹುಡ್ಗಂದು ನಮ್ಮ ಯಜಮಾನ್ರು ರಿಪೋರ್ಟ್ ತೋರಿಸ್ಬಿಟ್ಟು ಶಿವಕನ್ನು ನಿಂತಿದ್ರು, ಈ ಥರ ಪ್ರಾಬ್ಲಮ್ ಆಗೈತೆ ಸರ್, ನಾನೇ ಕಟ್ಕೊಡ್ತೀನಿ, ಗಳಿಗಳಿಗೂ ಬಂದು ಈ ಮೇಡಮ್ ಅಲ್ಲಿ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ಅವ್ಳ ಕಟ್ಟಿಸ್ತಾನೆ ಬಿಡ್ತೀನಿ ಹಂಗೆ ಹಿಂಗೆ ಅಂತ ಬೈತಿರ್ತಾಳೆ ಸರ್, ಇವಳಿಗೆ ಬೈಯೋದು ಬೇಡ ಅಂತ.
किसे भी नहीं बोल रही बा, चुप नहीं बोलना उसे।
ಅಯ್ಯೋ ಉನ್ನೆ ಗುಲಾಬ್ ಕನೆ ಬೋಲೆ ಚುಬೈಟ್ ಮತ್ತು ನಮ್ಮ ಮಾಲಮ್ನಿ ನಾನು ದೇಖಮ್ಮ ತುಮಾರೇ ಸರ್ಕ ಪ್ರೂಫ್ ಇಲ್ದಾನೆ ನಾ ಮಾತಾಡಲ್ಲ, ನಿಮಗೆ ಗೊತ್ತು ತಾನೆ ಜರೀನಾ ಸುಳ್ಳ ಅಂತ.
हाँ हाँ, यहाँ तो बोल को नहीं बा। अब है सो दिखो कृष्णा को।
ಕೇಳಿ ಕೇಳಿ ಕೃಷ್ಣ ಕೇಳಿ, ಅದು ಹಾಕ್ಸಿದ್ರೆ ಮೊಬೈಲಲ್ಲೇ ಬರುತ್ತೆ ನೋಡಿ, ನ್ಯೂಸ್ಗೆ ಹಾಕ್ತೀನಿ.
हाँ, ಈಗ ಮಾಡಿದಾರ ರಿಕಾರ್ಡ್ ಅಲ್ಲಿ ಹೇಳ್ದ ಅವ ಏನ್
ಏನು ಗೊತ್ತಾ ಹಂಗಂತ ಕೇಳಿದ್ಮೇಲೆ ಆಯ್ತಲ್ಲ, ನೀ ಕಟ್ಟೋರು ಪರವಾಗಿಲ್ಲ ಕಣಮ್ಮ, ಎಲ್ಲರೂ ಕಟ್ತಿ ಅಂದ. ನಾನೇನಂದೆ ಗೊತ್ತಾ ಸರ್, ಅವರೆಲ್ಲ ನಾನು ಕಟ್ಟಿದ್ರೇನೆ ಅಂತ ಸರ್ ಕಟ್ಟೋದು, ನಾನು ಕಟ್ಟ ಗಂಟ ಕಟ್ಟಲ್ಲ, ಒಂಚೂರು ತಾತ್ಕಾಲಿಕವಾಗಿ ನಿಲ್ಸಿದ್ದೀನಿ, ಎಸ್ ಗ್ರೇಡ್ ಸಂಘ ಚೆನ್ನಾಗಿ ಕಟ್ತಿದ್ರು ಅಂತ ಮಾತಾಡ್ತಿದ್ರಲ್ಲ. ನಾನೇನಂದೆ ಗೊತ್ತಾ ಸರ್, ನಾನು ಕಟ್ತೀನಿ, ನಮ್ಮದು ಎಷ್ಟೋ ಕೆಲವು ಸಬ್ಸಿಡಿಗಳು ಬಂದಿದೆ ಅಂತ ನಮಗೆ, ನಮ್ಮದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ. ಎಲ್ಲಿಂದ ಸಾಲ ಕೊಟ್ಟಿದ್ದು ಸರ್? ಬ್ಯಾಂಕಿಂದ. ಬ್ಯಾಂಕಿಂದ ಈಗ ನಾವು ಮನೆ ಲೋನ್ ತಗೊಂಡಿವಿ, ಈಗ ಹೋಗಿ ಕೇಳಿದ್ರು ಶುದ್ಧ ಸ್ಟೇಟ್ಮೆಂಟ್ ಕೊಡ್ತಾರೆ. ಕೊಡ್ತಾರ ಇಲ್ವಾ ಕೃಷ್ಣ? ನಮ್ಮ ಅಕೌಂಟಿಂದ ತಾನೇ ಕಟ್ಟೋದು, ತಪ್ಪಿದ್ರೆ ಜೋಳ್ ಹೊಡೀರಿ. ಆಗ ನಾ ಅವನಂಗೆ ಅನ್ನಲ್ಲ, ಸ್ಟೇಟ್ಮೆಂಟ್ ಕೊಡಿ.
जाओगे तुम क्या?
ಒಂದು.
ಅವ್ರು ಬಂದ್ರಲ್ಲ ಸರ್, ನಮ್ಗೆ ಈ ಥರ ರಿಪೋರ್ಟ್ ಎಲ್ಲ ತೋರಿಸ್ದೆ, ಪ್ರಾಬ್ಲಮ್ ಆಗಿಬಿಟ್ಟಿದೆ, ನಮ್ಮ ಯಜಮಾನ್ರಿಗೆ ಹಾರ್ಟ್ ಪ್ರಾಬ್ಲಮ್ ಆಗಿದೆ, ನಮ್ಮ ಹುಡ್ಗನಿಗೆ ಈ ಥರ ಆಪ್ರೇಷನ್ ಆಗಿದೆ, ಒಂದು ವರ್ಷ ಬೆಡ್ ರೆಸ್ಟ್ ಬೇಕು, ನಾನು ಕಟ್ಕೊಡ್ತೀನಿ ಆದಷ್ಟು ಬೇಗ, ನಂಗೆ ಒಂದು ಬ್ಯಾಂಕ್ದು ಪಾಸ್ಬುಕ್ಕು ಮತ್ತು ಸ್ಟೇಟ್ಮೆಂಟ್ ಕೊಟ್ಬಿಡಿ, ಒಂದು ಆರ್ ಬಿ I licence ಕೊಡಿ ಅಂದೆ ಸರ್.
ಹಾಂ. ಹ್ಞೂ ಹ್ಞೂ
ಅಷ್ಟೇ ನಾನು ಅಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಅಷ್ಟಕ್ಕೆ ಶುರು ಹಚ್ಕೊಂಡು ಆಗ ಯಾರೋ ಇನ್ನೊಬ್ರು ಇಂಜಿನಿಯರ್ ಗಂಡಸರು ಬಂದು ಅವರು ಚೆನ್ನಾಗಿ ಎರ್ದಿದ್ರು.
ಹ್ಞೂ
ಹೆಂಗಸು ಮನೆ ಒಳಗಡೆ ಹೋಗಿ ನೀನು ಹೆಂಗೆ ಹೇಳ್ದೆ, ಪ್ಯಾಂಟ್ ಬಿಚ್ಚಿ ಹೆಂಗೆ ತೋರಿಸ್ತೀಯ ನೀನು, ಟಾರ್ಚರ್ ಕೊಡ್ತಾನಂತೆ ಡೈಲಿ ಬಂದು ನನಗೆ, ಇಲ್ಲಿ ಸ್ಟೇಷನ್ಗೆ ಬಾ ಕಂಪ್ಲೇಂಟ್ ಕೊಡ್ತೀನಿ ಅಂತವನೆ ನನ್ನ ಮೇಲೇ.
ಹ್ಞೂ ಏನು ತೊಂದರೆ ಇಲ್ಲ, ಹೋಗಿ. ಏನು ತೊಂದರೆ ಇಲ್ಲ, ಒಳ್ಳೇದೇ ಆಯಿತು.
ಹಾಂ
ಸ್ಟೇಷನ್ ಕಂಪ್ಲೇಂಟ್ ಕೊಡಬೇಕು. ಕಂಪ್ಲೇಂಟ್ ಕೊಟ್ಟರೆ ಪೊಲೀಸವ್ರು ಏನು ಮಾಡಲ್ಲ, ಅವ್ರು ಕೋರ್ಟಿಗೆ ಕಳಿಸಿದ್ರೆ ಕೋರ್ಟಲ್ಲಿ ನೋಡ್ಕೊಳ್ಳೋಣ ನಾವು.
ಹಾಂ ಹಾಂ
ತೊಂದರೆ ಇಲ್ಲ, ಒಣ್ಣು ಒಳ್ಳೇದೇ. ಊರವ್ರನ್ನ ಕರ್ಕೊಂಡು ಹೋಗಿ. ನೀವು ಬಂದು ಪ್ಯಾಂಟ್ ಬಿಚ್ಚಿ ಹಿಂಗೆ ಹೇಳ್ದ, ನಾನು ಲೆಕ್ಕ ಕೇಳಿದ್ದಕ್ಕೆ ಕೊಡಲಿಲ್ಲ ಅಂದರೆ ಒಂದು ಕೋರ್ಟಿಂದ ಕಳಿಸ್ಬೇಕು.
ಹಾಂ
ಇವನಾಗ ಬಂದು ಜಗಳ ಮಾಡ್ತಿದ್ದಾನೆ, ನಿಮಗೆ ಸರ್ಕಾರ ಹೇಳಿರೋದು ಗೊತ್ತಿಲ್ವಾ ನಿಮಗೆ ಅಂತ ಪೊಲೀಸರಿಗೆ ಹೇಳ್ಬೋದು.
ಹಾಂ
ನೀವು ಹೋಗಿ ಕರೀರಿ ಅವನ್ನ.
ಹಾಂ
ನೀವು ಒಂದು ಮೂರು ನಾಲ್ಕು ಜನ ಕರ್ಕೊಂಡೋಗಿ ಯಾರನ್ನಾದರೂ. ಈ ಊರವ್ರು ಏನಾದರೂ ಬೈದ್ರ ಅವನಿಗೆ?
ಹಾಂ ಎಲ್ಲ ಹೋದ್ರು, ನಾನು ಹೋದೆ ಮೇಡಮ್ಗೆ.